इतिहास का सबसे बड़ा फ्रॉड पचास साल से चल रहा है उनका। गरीबी क्या होती है वो मैं जी करके आया हूं।
ಹೈ ವೋಲ್ಟೇಜ್ ಕ್ಷೇತ್ರ ಈ ಬಾರಿ ಲೋಕಸಭಾ ಲೆಕ್ಕಾಚಾರದಲ್ಲಿ ದೇಶದ ಪ್ರಧಾನಿ ನರೇಂದ್ರ ಮೋದಿ ಸ್ಪರ್ಧೆ ಮಾಡುವಂತ ವಾರಣಾಸಿ ಕ್ಷೇತ್ರ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ವಾರಣಾಸಿ ಕ್ಷೇತ್ರ ಈಸಿಯಾಗಿ ಸುಲಭವಾಗಿ ನರೇಂದ್ರ ಮೋದಿ ಗೆದ್ದುಕೊಳ್ಳಬಹುದಾದಂಥ ಕ್ಷೇತ್ರ ಅಂತ ಮತ್ತೊಮ್ಮೆ ಹೇಳಬಹುದು. ಆದರೆ ಹಿಂದಿನ ಈ ಕ್ಷೇತ್ರಗಳಲ್ಲಿ ಮುರಳಿ ಮನೋಹರ್ ಜೋಶಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಗೆದ್ದಿದ್ರು. ಈ ಉತ್ತರ ಪ್ರದೇಶವನ್ನೇ ಕೇಂದ್ರೀಕರಿಸಿಕೊಂಡು ಹೆಚ್ಚಿನ ಹೈ ವೋಲ್ಟೇಜ್ ಕ್ಷೇತ್ರಗಳು ಉತ್ತರ ಪ್ರದೇಶದಲ್ಲೇ. ಉತ್ತರ ಪ್ರದೇಶವನ್ನ ಗೆದ್ದುಕೊಂಡಿದ್ದೇ ಆದ್ರೆ ಆ ಪಕ್ಷ ದೆಹಲಿ ಗದ್ದುಗೆಯನ್ನ ಏರುತ್ತೆ ಅನ್ನುವಂಥ ಮಾತು. ನರೇಂದ್ರ ಮೋದಿ ಕೂಡ ವಾರಣಾಸಿ ಉತ್ತರ ಪ್ರದೇಶದಿಂದ ಆ ಕ್ಷೇತ್ರದಿಂದ ಆಯ್ಕೆ ಆಗ್ತಾನೆ ಬಂದಿದ್ದಾರೆ ಎರಡ್ ಸಾವಿರದ ಹದಿನಾಲ್ಕರಿಂದ. ಇಲ್ಲಿ ಈ ವಾರಣಾಸಿ ಕ್ಷೇತ್ರದಲ್ಲಿ ವಿಧಾನಸಭಾ ಸೆಗ್ಮೆಂಟ್ಸ್ಗಳನ್ನು ನೋಡೋದಾದ್ರೆ ಇಲ್ಲಿ ವಾರಣಾಸಿ ಸೌತ್, ಸೆಂಟ್ರಲ್, ನಾರ್ತ್ ಈ ಮೂರರಲ್ಲಿ ಬಿಜೆಪಿ ಇದೆ. ಜೊತೆಗೆ ಸೇವಪುರಿ ಕ್ಷೇತ್ರದಲ್ಲಿ ಕೂಡ ಬಿಜೆಪಿ ಇದೆ. ಇನ್ನು ರೋಹಿಣಿಯ ಒಂದರಲ್ಲಿ ಮಾತ್ರ ಅಪ್ನಾದಳಿದೆ, ನಾಲ್ಕರಲ್ಲಿ ಬಿಜೆಪಿ, ಒಂದರಲ್ಲಿ ಬೇರೆ ಪಕ್ಷ ಅಪ್ನಾದಳಿದೆ. ನರೇಂದ್ರ ಮೋದಿ ಗೆಲುವನ್ನ ಗೆಲುವಿನ ಅಂತರವನ್ನ ಮೂರು ಲಕ್ಷದಿಂದ ನಾಲ್ಕು ಲಕ್ಷಕ್ಕೆ ಹಿಗ್ಗಿಸ್ಕೊಂಡಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾವಾಗ arvind kejriva ಹವಾ ಇತ್ತು, ನರೇಂದ್ರ ಮೋದಿಗೆ ಒಬ್ಬ ಪ್ರಬಲ ಪ್ರತಿಸ್ಪರ್ಧಿಯಾಗಿ arvind kejriva ಇರ್ತಾರೆ ಅಂತ ಹೇಳಿ ಅವರು ವಾರಣಾಸಿಯಲ್ಲಿ ಸ್ಪರ್ಧೆ ಕೂಡ ಮಾಡಿದ್ರು. ಆ ದೊಡ್ಡ ಒಂದು ಅಲೆಯಲ್ಲಿ arvind kejriva ಗಳಿಸೋದಕ್ಕಾಗಿ ತುಂಬಾ ಕಡಿಮೆ ಮತ, ಹಾಗೆ ನೋಡಿದ್ರೆ ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ಮತದ ಅಂತರದಲ್ಲಿ ಸೋತಿದ್ದೇ ಅಷ್ಟು ಮತಗಳ ಅಂತರದಲ್ಲಿ, ಅಂದ್ರೆ ಎರಡು ಲಕ್ಷ ಪ್ಲಸ್ ಮತಗಳನ್ನ arvind kejriva ತಗೊಂಡ್ರು. ನರೇಂದ್ರ ಮೋದಿ ಐದು ಲಕ್ಷದ ಎಂಬತ್ತೊಂದು ಸಾವಿರದ ಇಪ್ಪತ್ತೆರಡು ಮತಗಳನ್ನ ತಗೊಂಡ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಇಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಸ್ ಪಿಯ ಶಾಲಿನಿ ಯಾದವ್ ನರೇಂದ್ರ ಮೋದಿಗೆ ಎದುರಾಗಿದ್ರು. ಆದ್ರೆ ಇನ್ನಷ್ಟು ದೊಡ್ಡ ಮತಗಳ ಅಂತರದಲ್ಲಿ ನರೇಂದ್ರ ಮೋದಿ ಮತ್ತೊಮ್ಮೆ ಗೆದ್ದುಕೊಂಡ್ರು. ಇನ್ನೇನು ಮೋದಿ ಆ ಅಲೆ ಮತ್ತಷ್ಟು ಜೋರಾಗಿತ್ತು. ಇಲ್ಲಿ ನರೇಂದ್ರ ಮೋದಿ ಆರು ಲಕ್ಷ ಎಪ್ಪತ್ತ ನಾಲ್ಕು ಸಾವಿರದ ಆರ್ನೂರ ಅರವತ್ತ ನಾಲ್ಕು ಮತಗಳನ್ನು ತಗೊಂಡ್ರೆ ಆ ಆ ಒಂದು ಮೋದಿ ತಗೊಂಡ ಮತಗಳಿದ್ರೆ ಅಂತರಾನೇ ನಾಲ್ಕು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಮತಗಳ ಅಂತರ ಇತ್ತು ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ. ಶಾಲಿನಿ ಯಾದವ್ ಎಸ್ ಪಿ ಇಂದ ತಗೊಂಡಿದ್ದು ಕೇವಲ ಒಂದು ಲಕ್ಷ ಐ ತೊಂಬತ್ತೈದು ಸಾವಿರ ಮತಗಳು ಮಾತ್ರ. ಹಾಗಾಗಿ ನರೇಂದ್ರ ಮೋದಿಯನ್ನ ಸೋಲಿಸೋರು ವಾರಣಾಸಿಯಲ್ಲಂತೂ ಸದ್ಯಕ್ಕಂತೂ ಇಲ್ಲ. ಇನ್ನು ಇಲ್ಲಿನ ಇತಿಹಾಸವನ್ನು ನೋಡಿದ್ರೆ ಇಲ್ಲಿ ಏನು ಬಿಜೆಪಿ congress ಗೆದ್ಕೊಂಡು ಬಂದಿರುವಂತದ್ದು ಬಹಳ ಕಡಿಮೆ. ಇಲ್ಲಿ ಐದು ಬಾರಿ congress ಗೆದ್ದಿದೆ, ಅಂದ್ರೆ ರೀಸೆಂಟ್ ಆಗಿ congress ಇಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳ್ಬೋದು. ಐದು ಬಾರಿ congress ಗೆದ್ದಿದೆ, ಒಂದು ಬಾರಿ ಕಮ್ಯುನಿಸ್ಟ್ ಪಾರ್ಟಿ, ಜನತಾ ಪಾರ್ಟಿ ಒಂದು ಬಾರಿ, ಜನತಾದಳ ಒಂದು ಬಾರಿ. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಮಾತ್ರ ಇಲ್ಲಿ ಬಿಜೆಪಿಯ ದೇಹವ. ಅಂದ್ರೆ ಯಾವಾಗ ಮುರಳಿ ಮನೋಹರ್ ಜೋಶಿ ಅವರ ನಂತರ ನಿರಂತರವಾಗಿ ಗೆಲ್ತಾ ಬಂದಿದೆ. ಅದರ ನಡುವೆ ಎರಡ್ ಸಾವಿರದ ನಾಲ್ಕರಲ್ಲಿ congress ನ ರಾಜೇಶ್ ಮಿಶ್ರಾ ಗೆದ್ದಿದ್ರು. ಹಾಗಾಗಿ ಈ ಒಂದು ವಾರಣಾಸಿ ಕ್ಷೇತ್ರವನ್ನ ಇನ್ನು ಬಿಜೆಪಿ ಅಂತೂ ಇಲ್ಲಿ ಏನು ಧಾರ್ಮಿಕ ಪುನರುತ್ಥಾನ ಅನ್ನೋ ರೀತಿಯಲ್ಲಿ ವಾರಣಾಸಿಯನ್ನ ಅಭಿವೃದ್ಧಿ ಮಾಡಿರುವಂತದ್ದಾಗ್ಬೋದು. ಈ ಎಲ್ಲ ಒಂದು ತನ್ನ ಕೆಲಸಗಳಿಂದ ನರೇಂದ್ರ ಮೋದಿ ವಾರಣಾಸಿ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಮನ್ನಣೆಯನ್ನ ಗಳಿಸಿದ್ದಾರೆ. ಕೇವಲ ದೇಶದ ಪ್ರಧಾನಿಯಾಗಿ ದೇಶಕ್ಕೆ ಕೆಲಸ ಮಾಡಿದ್ರು, ತನ್ನ ಕ್ಷೇತ್ರವನ್ನ ಮರೆತು ಬಿಟ್ರೇನೋ ಅಂತ ಜನ ಹೇಳುವಾಗಿಲ್ಲ. ವಾರಣಾಸಿ ಕ್ಷೇತ್ರಕ್ಕೆ ಕೂಡ ಎಲ್ಲ ರೀತಿಯ ಸೌಲಭ್ಯಗಳು ತಲುಪುವಂತೆ ಮಾಡಿದ್ದಾರೆ. ಹಾಗಾಗಿ ಈ ಬಾರಿ ವಾರಣಾಸಿಯಲ್ಲಿ ಯಾರು ನಿಲ್ತಾರೋ ಗೊತ್ತಿಲ್ಲ, ಯಾರು ನಿಂತರೂ ಕೂಡ ನರೇಂದ್ರ ಮೋದಿಯನ್ನ ಸೋಲಿಸೋದು ಕಷ್ಟ ಸಾಧ್ಯ, ಸಾಧ್ಯನೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಮೂರನೇ ಬಾರಿ ಪ್ರಧಾನಿಯಾಗೋದಕ್ಕೆ ನರೇಂದ್ರ ಮೋದಿ ವಾರಣಾಸಿಯಿಂದ ಕಣಕ್ಕಿಳಿಯೋದಕ್ಕೆ ರೆಡಿಯಾಗಿದ್ದಾರೆ. ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಮತ್ತೊಮ್ಮೆ ವಾರಣಾಸಿ ಸದ್ದು ಮಾಡ್ತಾ ಇದೆ. ಇಲ್ಲಿ ಯಾರು ಎದುರು ನಿಂತ್ಕೋತಾರೆ ನರೇಂದ್ರ ಮೋದಿಗೆ? ಪ್ರಬಲ ಅಭ್ಯರ್ಥಿಯನ್ನಂತೂ ನಿಲ್ಸೋದಿಲ್ಲ, ಸಹಜವಾಗಿಯೇ ಯಾರೋ ಒಬ್ಬ ಅಭ್ಯರ್ಥಿ ನಿಲ್ಲಿಸಿ. ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾತ್ರ congress ನ ಅಲ್ಲಿನ ಅಧ್ಯಕ್ಷರಾಗಿದ್ದಂತ ಉತ್ತರ ಪ್ರದೇಶ ಅಜಯ್ ರೈ ಅವರು ನಿಂತ್ಕೋತಾ ಇದ್ರು. ಸೊ ಅವ್ರು ನಿಂತ್ಕೊಳ್ತಾ ಇದ್ದಾಗ ಮಾತ್ರ ಸ್ವಲ್ಪ ಏನೋ ಒಂದು ಪೈಪೋಟಿ ಇದ್ ಇದೆಯೇನೋ ಅಂತ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಂದ್ಕೊಂಡಿದ್ದಾಯ್ತು. ಆದ್ರೆ ಅವರು ಕೇವಲ ಎಪ್ಪತ್ತೈದು ಸಾವಿರ ಮತಗಳನ್ನ ತಗೋತಾರೆ. arvind kejriva ಎರಡು ಲಕ್ಷ ಪ್ಲಸ್ ತಗೋತಾರೆ. ನರೇಂದ್ರ ಮೋದಿ ಐದು ಲಕ್ಷ ಎಂಬತ್ತು ಸಾವಿರ ಮತಗಳ ಎಂಬತ್ತೊಂದು ಸಾವಿರ ಮತಗಳನ್ನು ತಗೋತಾರೆ. ಹಾಗಾಗಿ ನರೇಂದ್ರ ಮೋದಿಗೆ ಎದುರಾಳಿನೇ ಇಲ್ಲ ಅನ್ನುವ ರೀತಿಯಲ್ಲಿ ವಾರಣಾಸಿ ಇದೆ. ಇದು ಹೈ ವೋಲ್ಟೇಜ್ ಕ್ಷೇತ್ರ ವಾರಣಾಸಿಯ ಲೆಕ್ಕಾಚಾರ. ಸೊ ಮತ್ತಷ್ಟು ಹೈ ವೋಲ್ಟೇಜ್ ಕ್ಷೇತ್ರಗಳು ಹಾಗೆ ಲೋಕಸಭಾ ಲೆಕ್ಕಾಚಾರ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ one india Kannada.